ಕರ್ನಾಟಕ ಪೊಲೀಸ್ ಅಂದ್ರೆ ಎಲ್ಲದರಲ್ಲೂ ನಂಬರ್ ಒನ್ ಅನ್ನುವಂಥ ಪೊಲೀಸ್ ಇಲಾಖೆ. ಅದರಲ್ಲಿ ಪದೇ ಪದೇ ಕರ್ನಾಟಕ ಪೊಲೀಸ್ ಹೆಸರಿಗೆ ಕಪ್ಪು ಮಸಿ, ಕಪ್ಪು ಚುಕ್ಕೆ ಇಡೋ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇದೆ. ರೀಸೆಂಟಾಗಿ ರಾಸಲೀಲೆ ಪ್ರಕರಣ ಇರ್ಬೋದು, ಮಂಡ್ಯ ಮೈಸೂರು ಹೈವೇಲಿ ಆದಂಥ ಒಂದು ಜಗಳ ಇರ್ಬೋದು. ಈಗ ಅದೇ ಒಂದು ಪ್ರಕರಣದ ಸಾಲಿಗೆ ಮತ್ತೊಂದು ಸಿಕ್ ಒಂದು ಟ್ವಿಸ್ಟ್ ಸಿಕ್ಕಿದೆ. ಅಂದ್ರೆ ಪೊಲೀಸ್ ಇಲಾಖೆಯಲ್ಲೇ ಲಂಚ ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರಿಗೆ ಬಲೆಗೆ ಬೀಳಿದೆ. ಎಸ್, ಇದು ಇವತ್ತಿನ ವಿಶೇಷ. ಕರ್ನಾಟಕ ಪೊಲೀಸ್ ಅನ್ನೋದು ಒಂದು ಹೆಸರು, ಆ ಹೆಸರಿಗೆ ಮಸಿ ಬಳಿ ಒಂದು ಪ್ರಯತ್ನ ಇವತ್ತಾಗಿದೆ. ಅದರಲ್ಲಿ ಕೆ ಪಿ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಲೋಕಾಯುಕ್ತ ಬಲೆಗೆ ಬಿದ್ದರು. ಚೀಟಿ ಹಣದ ವ್ಯವಹಾರವನ್ನು ನಡೆಸ್ತಾ ಇದ್ದಂತ ಗೋವಿಂದರಾಜು. ಈ ಗೋವಿಂದರಾಜು ಒಬ್ಬ ಠಾಣೆಯ ಇನ್ಸ್ಪೆಕ್ಟರ್, ಅಂದ್ರೆ ಠಾಣೆಯ ಮೇಲಧಿಕಾರಿ ಆಗಿರ್ತಾನೆ. ಅದರಲ್ಲಿ ಅಲ್ಲ ಸ್ವಾಮಿ, ನೀವು ಒಬ್ಬ ಠಾಣೆಯ ಮೇಲಧಿಕಾರಿಯಾಗಿದ್ರೆ ನಿಮ್ಮ ಸ್ಟೇಷನ್ನ ಉಸ್ತುವಾರಿ, ಕಾನ್ಸ್ಟೇಬಲ್, ಎ ಎಸ್ ಐ ಎಲ್ಲ ನಿಮ್ಮ ಇದ್ರಲ್ಲಿ ಇರುತ್ತೆ. ನಿಮ್ಗೆ ಸರ್ಕಾರ ಸಾವಿರಾರು ರೂಪಾಯಿ ಸಂಬಳ ಕೊಡುತ್ತಲ್ಲ, ಇಷ್ಟು ಸಾಕಾಗಲ್ವಾ ನಿಮ್ಗೆ? ಇಷ್ಟೆಲ್ಲ ಸಂಬಳ ಕೊಟ್ಟರು ಲಂಚದ ಆಸೆಗೆ ಅಮಾಯಕರ ಒಂದು ಹಣ ವಸೂಲಿ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕ್ರಿ. ಬರೀ ಎಲ್ಲೋದ್ರು ಲಂಚ ಲಂಚ ಲಂಚ. ಏಕಾಏಕಿ ನಮ್ಮ ಲೋಕಾಯುಕ್ತರು ಇವತ್ತು ದಾಳಿ ಮಾಡಿದಾಗ ಆ ಲಂಚ ನಾಲ್ಕು ಲಕ್ಷ ಲಂಚ ಪಡಿಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಲಂಚ ಬಾಕ ಗೋವಿಂದರಾಜು. ನಿಮ್ಗೆ ಲಂಚ ಬಾಕ ಅಂತಾನೆ ಕರಿತೀನಿ, ನೀವು ಲಂಚ ಬಾಕ್ರೆ, ಎಲ್ಲೂ ಅಲ್ಲ, ಇದೇ ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದೀರಿ. ಆದ್ರೆ ಒಂದು ಚೀಟಿ ವ್ಯವಹಾರ ಮಾಡೋದು, ಇದ್ ಮಾಡೋದು, ಒಬ್ಬನ್ನ ಒಬ್ಬ ಕೇಸಲ್ಲಿ ಸಿಗಾಕ್ಸೋದು, ಇಲ್ಲ ಆ ಚೀಟಿ ವ್ಯವಹಾರ ಕೇಸಲ್ಲಿ ನೀನು ಸಿಗಾಕಿಸ್ಬಿಡ್ತೀನಿ ಅಂತ ಎದ್ರಿಸಿ ಅಮಾಯಕರ ದುಡ್ಡು ವಸೂಲಿ ಮಾಡ್ತಿರಲ್ಲ, ನಿಮ್ ಜನ್ಮಕ್ಕಷ್ಟು ನಾಚಿಕೆ ಆಗ್ಬೇಕು. ನೀವು ಸಾವಿರಾರು ರೂಪಾಯಿ ಸಂಬಳ ತಗೊಂಡು ಸಾರ್ವಜನಿಕ ರಕ್ಷಣೆ ಮಾಡುವಂತ ಪೊಲೀಸರಾಗಿ ಈ ತರ ಮಾಡ್ತಿರಲ್ಲ, ನಿಮ್ಗೆ ಏನಂತ ಹೇಳ್ಬೇಕು ಗೊತ್ತಿಲ್ಲ. ಇಡೀ ಪೊಲೀಸ್ ಇಲಾಖೆಗೆ ನೀವು ಇವತ್ತು ಕಪ್ಪು ಚುಕ್ಕಿಯನ್ನ ತಂದ್ಬಿಟ್ರಿ. ಪೊಲೀಸ್ ಇಲಾಖೆ ಅಂದ್ರೆ ಸಾರ್ವಜನಿಕರು ನಂಬುವುದು ಮೊದಲು ನಿಮ್ಮನ್ನೇ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಪೊಲೀಸ್ ಅಂದ್ರೆ ಪಬ್ಲಿಕ್ನ ರಕ್ಷಣೆಗೆ ಇರುವಂತದ್ದು.
ನೀವು ಇವತ್ತೇನು ಮಾಡಿದ್ರಿ? ಯಾವುದೋ ಒಂದು ಚೀಟಿ ವ್ಯವಹಾರ ಕೇಸು, ಅದರಲ್ಲಿ ಮತ್ತೆ ಯಾರನ್ನೋ ಸೇರಿಸ್ಬೇಕಾಯ್ತು, ಯಾರನ್ನೋ ಅಬ್ಸ್ಕ್ಯಾಂಡ್ ಆಗಿದ್ರು, ದುಡ್ಡು ತೊಗೊಂಡು ಹೋಗ್ಬಿಟ್ಟಿದ್ರು. ಅದರಲ್ಲಿ ಇನ್ಯಾವುದೋ ಒಂದು ಇದನ್ನ ನನ್ಗೆ ನಾಲ್ಕು ಲಕ್ಷ ರೂಪಾಯಿ ಕೊಡು, ನಿನ್ನ ಕೇಸಲ್ಲಿ ಫಿಟ್ ಮಾಡಲ್ಲ, ಇಲ್ಲ ಅಂದ್ರೆ ನಿನ್ನ ಹೆಸರು ಫಿಟ್ ಮಾಡಿಬಿಡ್ತೀನಿ ಅನ್ನೋ ಮಾತನ್ನ ಇವತ್ತು ಹೇಳಿದ್ರಿ. ಆ ಥರ ಆಡಿಯೋಗಳು ವೈರಲ್ ಆಗಿದೆ, ಸಾಕಷ್ಟು ವೈರಲ್ ಆಗಿದೆ. ನೀವು ಸಂಭಾಷಣೆ ನಡೆಸ್ತಾ ಇರುವಂಥದ್ದು, ನೀವು ಮಾತಾಡಿರುವಂಥ ಆಡಿಯೋಗಳು ಇವತ್ತೆಲ್ಲ ವೈರಲ್ ಆಗಿ ಕೊನೆ ಹಂತದಲ್ಲಿ ನೀವು ನಾಲ್ಕು ಲಕ್ಷ ರೂಪಾಯಿನ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಇವತ್ತು ಲೋಕಾಯುಕ್ತ ಬಲೆಗೆ ಸಿಕ್ರಿ. ಆಹಾ, ಆ ಬಲೆಗೆ ಸಿಕ್ಕಂತ ನಿಮ್ಮ I drama no ನೋಡ್ಬಿಟ್ರೆ ಸ್ವಾಮಿ ಗೋವಿಂದರಾಜು ಅವರೇ, ಕೈ ಮುಗಿಬೇಕು ನಿಮ್ಗೆ.
ಆ ಯಾಕಪ್ಪ ಇಲ್ಲಿ ಎ ಸಿ ಪಿ ಸಾಹೇಬ್ರ ಜೊತೆ ಇದೀನಿ ಕಣ, ಬಂದೆ ತಡಿ.
ಒಬ್ಬ ಇವತ್ತು ಹೆಂಗ್ ಅನಿಸ್ಬಿಡ್ತು ಅಂದ್ರೆ, ಒಬ್ಬ ಕಳ್ಳ ಪೊಲೀಸ್ನ ಹಿಡಿಯಕ್ ಹೋಗ್ತಾನಲ್ಲ ಆ ಥರ ಆಗ್ಬಿಡ್ತು.
ಯಾಕ ನಿಂಗೆ ಅರ್ಜೆಂಟ್ ಏನೋ ಮನೆಗೆ ಹೋಗಕ್ಕೆ? ಹೋಗ್ಬಿಡ.
ಕಳ್ಳನೇ ಪೊಲೀಸ್ನ ಹಿಡ್ದಂಗೆ ಆಯ್ತು. ಈಗ ಪೊಲೀಸರು ಕಳ್ಳನ ಹಿಡ್ದಿಲ್ಲ, ಕಳ್ಳನೇ ಪೊಲೀಸ್ ಹಿಡ್ದಂಗೆ ಆಗೋಯ್ತು.
ಅದೇ ಪರವಾಗಿಲ್ಲ, ಏನಾಗಲ್ಲ. ಇಲ್ಲಿ ಸಾಹೇಬ್ರ ಜೊತೆ ಇದೀನಿ, ಬರ್ತೀನಿ. ಆಯ್ತು.
ಅದರಲ್ಲಿ ಕಳ್ಳ ಓಡೋಗ್ತಿರ್ತಾನೆ, ಪೊಲೀಸ್ ಹಿಡಿದಾಗ ಕಳ್ಳ ಯಾವ ಥರ ಕೂಕೋತಾನೆ, ಓ ಹಾ ಹೋ ಆಹಾ, ನಿಮ್ಮ ಮುಖದ ಎಕ್ಸ್ಪ್ರೆಷನ್ನು
ಇವತ್ತು ಅಲ್ಲಿ ಹಳ್ದಲ್ಲಿ ಬಿಟ್ಟಿದೀನಿ. ಎ ಸಿ ಪಿ ಸಾಹೇಬ್ರು ಬರೋಣ ಅಂತ ನಿಮ್ಗೆ ಇಲ್ಲಿ ಕರ್ಸ್ಕೊಂಡಿದೀನಿ. ಸರಿ, ಹೇಳಿ. ಅಷ್ಟೇ ಆಯ್ತು. ಈಗ ನೋಡಿ, ಕಾಸಿನ ಏನು ಎಕ್ಸ್ಪೆಕ್ಟೇಷನ್ ಅಲ್ಲ, ಇರ್ಲಿ.
ದೇವರೇ ಬಲ್ಲ.
ನನಗ್ ಬೇಜಾರಾಯ್ತು ಇವತ್ತು ಹೋಗಿ ಹಿಡ್ಕೊಂಡಿದ್ದು ಇದ್ ಮಾಡಿದ್ದು ನನಗೂ.
ನಾವು ಯಾರೋ ಬಂದ್ಬಿಟ್ರು ಸ್ವಾಮಿ, ನಿಮ್ಗೆ ಮೊದ್ಲು ಗೊತ್ತಾಗ್ಲಿಲ್ಲ ಅವರು ಲೋಕಾಯುಕ್ತದವರು ಅಂತ, ಯಾರೋ ಬಂದ್ಬಿಟ್ಟು ನನ್ನ ಹಿಡ್ಕೊಬಿಟ್ರು ಅನ್ನೋ ಇದ್ರಲ್ಲಿ ನೀವು ಆ ಮುಖದ ಎಕ್ಸ್ಪ್ರೆಷನ್ ಕೊಟ್ಬಿಟ್ರಿ.
ಯಾಕಂದ್ರೆ ನನಗೆ ನಂಬಿಕೆ ಉಳಿಸ್ಕೋಬೇಕು. ಇಲ್ಲ ಅಂದ್ರೆ ಮತ್ತೆ ಇವ್ರು ಇನ್ನೂ ಒಂದ್ ವರ್ಷ ಇರ್ತಾರೆ, ಇವ್ರು ಇನ್ನೂ ಒಂದ್ ವರ್ಷ ಇರ್ತಾರೆ. ನಾನ್ ವಿಶ್ವಾಸಕ್ಕೆ ತಗೊಂಡು ಒಂದ್ ವರ್ಷ ಅಲ್ಲ, ಇಲ್ಲ ಇಲ್ಲ, ಇವ್ರು ಎ ಜಿ ಸಾಹೇಬ್ರು ಅವ್ರ ಹತ್ರ ವಿಶ್ವಾಸ ಉ- ಒಳ್ಳೆಯವರು.
ಕೊನೆಗೆ ನಾವು ಲೋಕಾಯುಕ್ತ ಪೊಲೀಸು ಲೋಕಾಯುಕ್ತ ಪೊಲೀಸ್ ಅಂದಾಗ ನಿಮ್ಮ ಉಸಿರಾಟ ಇದು ಸರಿ ಹೋಯ್ತು.
ವಿಶ್ವಾಸ ಉಳಿಸ್ಕೊಂಡ್ರೆ ನಾನ್ ಏನಾದ್ರು ನಿಮ್ಗೆ ಸ್ವಲ್ಪ ಆಟ ಆಡ್ಕೊಂಡ್ರೆ ಆಡ್ಕೊಬೋದು.
ಲೋಕಾಯುಕ್ತಗೆ ಬಲೆಗೆ ಬಿದ್ದಿದ್ದೀರಲ್ಲ, ಆ ದುಡ್ಡು ಅಮಾಯಕ ದುಡ್ಡು ಮೊದಲು ಈಸ್ಕೋಬೇಕಾದ್ರೆ ನಿಮ್ಗೆ ಅನಿಸ್ಲಿಲ್ವಾ?
ಅವ್ರ ಏನಂತಾರೆ ಗೊತ್ತಾ? ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿದೆ ಸರ್, ನನ್ನ ಹತ್ರ ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿರ ಸರ್, ನನ್ನ ಹತ್ರ ಮೂವತ್ತು ಜನ ಬಂದು ಹತ್ತಿದ್ದಾರೆ ಸರ್.
ನಿಮ್ಗೆ ಏನ್ ಅನ್ಕೋಬಿಟ್ಟಿದ್ದೀರಾ ನೀವು? ಲಂಚ ಲಂಚ ಲಂಚ, ಯಾರ ಕೈದು ಕೈ ಒಡ್ಡೋದು.
ಬೇರೆ ಇನ್ಸ್ಪೆಕ್ಟರ್ ಲೆಕ್ಕಾಚಾರನೇ ಬೇರೆ ಆಗೋದು ನನ್ನ ಹತ್ರ.
ಮೊದಲೇ ಪೊಲೀಸ್ ಇಲಾಖೆ ಮೇಲೆ ಒಂದಿಷ್ಟು ಕಿಂಚಿತ್ತು ಗೌರವ ಇತ್ತು, ಈಗ ಅದನ್ನು ಕಳೆದ್ಬಿಟ್ರಿ. ಏನು ಏನ್ ಮಾಡಕ್ ಹೊರಟಿದ್ದೀರಾ ನೀವು ಸಮಾಜಕ್ಕೆ? ಕಷ್ಟಪಟ್ಟು ಎಕ್ಸಾಮ್ ಬರೆದು ಓದಿ ಬರ್ದಿ ಬಂದಿರೋ ಇದಕ್ಕೆ ಕೊನೆದಾಗ ಮಣ್ಣು ಮುಚ್ಬಿಟ್ರಿ. ನಿಮ್ಮಂಥವ್ರು ಇರಬೇಕು ಸ್ವಾಮಿ, ಪ್ರತಿಯೊಬ್ರು ಇರಬೇಕು ಈ ಜಗತ್ತಲ್ಲಿ. ಓಕೆ, ನೋಡೋಣ ಇನ್ನಾದ್ರೂ ಕರ್ನಾಟಕದಲ್ಲಿ ಲಂಚ ಮುಕ್ತ ಆಗತ್ತಾ? ಇದರಿಂದ ಎಷ್ಟೋ ಲಂಚ ಬಾಕರಿಗೆ ಪಾಠವಾಗುತ್ತಾ? ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಾನು ಮಹೇಶ್ ಸುಣಗಾರ್.